ಹಲೋ, ಹಾಯ್, ನಮಸ್ತೆ, ಗುಡ್ ಮಾರ್ನಿಂಗ್ ಆಲ್. ನಾನು ನಿಮ್ಮ Geetha Coorg. Welcome back to my channel. Friends, ಇವತ್ತು ಬಂದು ಮಾರ್ನಿಂಗ್ ಹೆಲ್ತಿ ಡ್ರಿಂಕ್ಸ್ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ನಿಮಗೆ ಬೀಟ್ರೂಟು, ಕ್ಯಾರೆಟು, ಆಪಲ್. ಇದ್ರ ಜೊತೆಗೆ ನೀವು ಸ್ವಲ್ಪ ಪುದೀನ ಸೇರಿಸ್ಕೊಂಡ್ರೆ ಇನ್ನೂ ಉತ್ತಮವಾಗಿರುತ್ತೆ. ಅಥವಾ ಶುಂಠಿಯನ್ನು ಕೂಡ ಸೇರಿಸ್ಕೊಂಡ್ರೆ ನಿಮ್ಗೆ ಇನ್ನಷ್ಟು ಆರೋಗ್ಯ ಲಾಭಗಳನ್ನ ಕಾಣ್ಬೋದು ಫ್ರೆಂಡ್ಸ್. ಈ ಜ್ಯೂಸ್ ಮಾರ್ನಿಂಗ್ ತೊಗೊಳ್ಳೋದ್ರಿಂದ ಏನೆಲ್ಲ ಲಾಭಗಳಿದೆ ಅಂದರೆ, ಮೇಯ್ನಾಗಿ ಬೀಟ್ರೂಟಲ್ಲಿ ಮತ್ತು ಎ ವಿಟಮಿನ್ಸ್ ಇದೆ. ಇದರಲ್ಲಿ ಒಳ್ಳೆ ಮಿನರಲ್ಸ್ಗಳು ಇದರಲ್ಲಿ ಸಿಗುತ್ತೆ ನಿಮಗೆ. ಹಸಿಯಾಗಿ ತಿನ್ನೋದ್ರಿಂದ ಇನ್ನೂ ಬಹಳಷ್ಟು ಆರೋಗ್ಯ ಲಾಭಗಳು ಸಿಗುತ್ತೆ ನಿಮಗೆ. ಮತ್ತು ದಪ್ಪ ಇರುವಂಥ ವ್ಯಕ್ತಿಗಳು ಬೀಟ್ರೂಟನ್ನು ಸೇವನೆ ಮಾಡೋದ್ರಿಂದ ಸಣ್ಣ ಆಗ್ತಾರೆ. ಮತ್ತು ಇದು ಇನ್ಸುಲಿನ್, ಮಧುಮೇಹಿಗಳಿಗೆ ಇನ್ಸುಲಿನ್ಸ್ ಕೂಡ ಇದು ಹೆಚ್ಚು ಹೆಚ್ಚು ಮಾಡುತ್ತೆ. ಈ ಥರ ಬೀಟ್ರೂಟಲ್ಲಿ ಇನ್ನೂ ಮಿನರಲ್ಸ್ಗಳಿದ್ದಾವೆ. ನೆಕ್ಸ್ಟ್ ನೀವು ಕ್ಯಾರೋಟಲ್ಲಿ ನೋಡ್ತೀರ ಅನ್ನೋದಾದರೆ, ಇದೂ ಕೂಡ ಹೌದು, ಹೆಚ್ಚು ಪ್ರಮಾಣದಲ್ಲಿ ವಿಟಮಿನ್ಸ್ ಎ ಇರುತ್ತೆ. ಇದು ಕಣ್ಣುಗಳ ಆರೋಗ್ಯಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಜೊತೆಗೆ ನಾವು ಇದು ಕ್ಯಾರೆಟನ್ನು ಹಸಿಯಾಗಿ ತಿನ್ಬೋದು, ಬೇಯಿಸಿ ಕೂಡ ನೀವು ಇದನ್ನು ತಿನ್ನಬಹುದು. ಇಷ್ಟೊಂದು ಒಳ್ಳೆಯ ಲಾಭಗಳಿದೆ ಇದರಲ್ಲಿ. ನೆಕ್ಸ್ಟ್ ನೀವು ನೋಡ್ತೀರಾ ಅಂತಂದರೆ ಆಪಲ್. ಆಪಲ್ ಬಂದ್ಬಿಟ್ಟು ನಿಮಗೆ ಗೊತ್ತಿರುತ್ತೆ, ಆಲ್ಮೋಸ್ಟ್ ಎಲ್ಲ ಕಡೆ ಸಿಗುವಂಥ ಮೇಯ್ನಾಗಿ ತಿನ್ನುವಂಥ ಹಣ್ಣಾಗಿರುತ್ತೆ. ಸೊ ಈ ಹಣ್ಣಲ್ಲಿ ಬಂದುಬಿಟ್ಟು ನಿಮಗೆ ಆ್ಯಪಲಲ್ಲಿ ಎ, ಬಿ, ಸಿ ಈ ಮೂರು ಅಂಶಗಳು ಕೂಡ ಇದರಲ್ಲಿ ಸಿಗುತ್ತೆ. ಹಾಗಾಗಿ ಇದನ್ನು ಕೂಡ ನೀವು ಕಬ್ಬಿಣಾಂಶ ಕೂಡ ಇರುತ್ತೆ ಇದರಲ್ಲಿ, ಜೀವಸತ್ವಗಳಿರುತ್ತೆ. ಬಾಡಿಯಲ್ಲಿ ಮಲಬದ್ಧತೆ ಆಗಿರ್ಬೋದು ಅಥವಾ ನಿಮಗೆ ರಕ್ತಹೀನತೆಯನ್ನು ಇದು ಕಡಿಮೆ ಮಾಡುತ್ತೆ. ಸೊ ಆಗ ನೆನಪಿನ ಶಕ್ತಿ ಜಾಸ್ತಿ ಮಾಡುತ್ತೆ. ಇನ್ನೊಂದು ಮೇಯ್ನ್ ವಿಶೇಷ ಏನಂದರೆ, ನೀವು ಆಪಲನ್ನು ಬೆಳಗ್ಗೆ ಟೈಮ್ ಖಾಲಿ ಹೊಟ್ಟೆಯಲ್ಲಿ ಬರೀದು ತಿನ್ನೋದ್ರಿಂದ ಕೂಡ ನಿಮಗೇನು ಈ ಮೈಗ್ರೇನ್ ಅಂತ ಏನೋ ಒಂದು ಇರುತ್ತೆ, ಅದು ಕೂಡ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಸೊ ಟ್ರೈ ಮಾಡಿ, ಇಷ್ಟ ಆಯಿತು ಅಂದರೆ ಈ ಒಂದು ಜ್ಯೂಸನ್ನು ಮಾರ್ನಿಂಗ್ ಟೈಮ್ ತೊಗೊಳ್ಳಿ, ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗೆ ನನ್ನ ಚಾನಲ್ ಬಂದು geetha mahi coorg ಅಂತ ಹೇಳೋ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye bye.